Hey family, welcome back to channel. ನಾನು ಸ್ಮಿತಾ. ನಾನಿವತ್ತು ಮೈಸೂರು ಮತ್ತು ಮಂಡ್ಯ ಕಡೆ ಯಾವ ರೀತಿ ಉಪ್ಸಾರು ಮಾಡ್ತಾರೆ ಅನ್ನೋ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ಮೈಸೂರು ಮತ್ತು ಮಂಡ್ಯ ಸೈಡು ಉಪ್ಸಾರು ತುಂಬ ಫೇಮಸ್ಸು. ಸೊ ಮೊದಲಿಗೆ ಒಂದು ಪಾತ್ರೆಗೆ ನೀರನ್ನ ಇಟ್ಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ಉಪ್ಪು ಜೊತೆಗೆ ತೊಳೆದಿಟ್ಕೊಂಡಿರೋ ಹಸಿ ಅಲಸಂದೆ ಕಾಳು, ಅದ್ರ ಜೊತೆಗೆ ಉಪ್ಸಾರು ಖಾರ ಮಾಡ್ಕೊಳ್ಳೋಕ್ಕೆ ಮೆಣಸಿನಕಾಯಿ ಕೂಡ ಬೇಯಿಸೋಕ್ಕೆ ಹಾಕ್ತಾಯಿದ್ದೀನಿ. ಸೊ ಮೆಣಸಿನ್ಕಾಯಿ ಬೆಂದಮೇಲೆ ಮೆಣಸಿನ್ಕಾಯಿನ ಸಪ್ರೇಟ್ ಮಾಡಿಕೊಂಡು ಕಾಳು ಬೆಂದಿದೆಯಾ ನೋಡಿಕೊಂಡು ಮೆಣಸಿನ್ಕಾಯಿನ ತೆಗೆದಿಟ್ಬಿಟ್ಟು ಅದಕ್ಕೆ ನಾನು ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಉಪ್ಸಾರಿಗೆ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಖಾಲಿ ಪ್ಲೈನಾಗಿ ಕೂಡ ಉಪ್ಸಾರು ಮಾಡ್ಕೊಬೋದು. ನಾನಿಲ್ಲಿ ಸೊಪ್ಪನ್ನ ಕೂಡ ತೋರಿಸ್ತಾ ಇದ್ದೀನಿ. ಸೊ ಉಪ್ಸಾರು ಸೊಪ್ಪನ್ನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ 2 ಕಟ್ಟಷ್ಟು, ಅದನ್ನು ಕೂಡ ಸೇರಿಸಿ ಸ್ವಲ್ಪ ಬೇಯಿಸಬೇಕು. ಕಾಳು ಮತ್ತು ಸೊಪ್ಪು ಬೆಂದಾದಮೇಲೆ ಅದನ್ನು ಶೋಧಿಸ್ಕೊಂಡು ಸೈಡಲ್ಲಿ ಎತ್ತಿಟ್ಕೋಬೇಕು. ಸೊ ಇವಾಗ ಬೆಂದಿದೆ. ಸೊ ಈ ಕಾಳು ಒಗ್ಗರಣೆ ಮಾಡೋಕ್ಕೆ ಒಂದು ಬಾಣಲೆಯಲ್ಲಿ ಸಾಸಿವೆ, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಜಜ್ಜಿರುವಂಥ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಫ್ರೆಶ್ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ. ಉಪ್ಪೇನು ಆ್ಯಡ್ ಮಾಡೋದು ಬೇಡ, ಕಾಳು ಬೇಯುವಾಗಲೂ ಉಪ್ಪು ಹಾಕಿರೋದ್ರಿಂದ ಉಪ್ಪಿನ ಅವಶ್ಯಕತೆ ಇರೋಲ್ಲ. ಸೊ ಕಾಳನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಗೆ ಉಪ್ಸಾರು ಪಲ್ಯ ರೆಡಿಯಾಗೋಗುತ್ತೆ. ಸೊ ಮೈಸೂರು ಮತ್ತು ಮಂಡ್ಯ ಸೈಡಲ್ಲಿ ಇದೇ ಥರ ಮಾಡೋದು. ಪಲ್ಯನ ಸಪ್ರೇಟ್ ಒಗ್ಗರಣೆ ಮಾಡಿ ಸಾಂಬಾರು ಸಪ್ರೇಟ್ ಒಗ್ಗರಣೆ ಮಾಡ್ತಾರೆ. ಸೊ ಇವಾಗ ನಾನು ಅದೇ ಪಾತ್ರೆಗೆ ಮತ್ತೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಅದ್ರ ಜೊತೆಗೆ ಕಟ್ ಮಾಡಿರೋ ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊನ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಸಾಂಬಾರಿಗೆ ಒಗ್ಗರಣೆ, ಸಾಂಬಾರಿಗೆ ಇಷ್ಟೇ, ಇನ್ನೇನೂ ಇಲ್ಲ. ಸೊ ಕಾಳನ್ನ ಬೇಯಿಸಿಟ್ಕೊಂಡಿರೋವಂಥ ನೀರನ್ನ ಸೇರಿಸಿ ಒಂದು ಕುದಿ ಕುದಿಸಿದ್ರೆ ಉಪ್ಪು ಸಾಂಬಾರು ರೆಡಿ ಆಗುತ್ತೆ. ಸೊ ಪಲ್ಯ ಅದ್ರ ಜೊತೆಗೆ ಉಪ್ಸಾರು ಖಾರನ ಸರ್ವ್ ಮಾಡೋದು. ಸೊ ನಾನು ಸ್ವಲ್ಪ ಇಲ್ಲಿ ಖಾರನೂ ಆ್ಯಡ್ ಮಾಡ್ತಾಯಿದ್ದೀನಿ ಉಪ್ಸಾರಿಗೆ. ಅದು ಖಾರ ಆ್ಯಡ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನೀಟಾಗಿ ಒಂದು ಕುದಿ ಬಂದರೆ ಸಾಕು, ನಮ್ಮ ಉಪ್ಸಾರು ರೆಡಿಯಾಗೋಗುತ್ತೆ. ಮೈಸೂರು ಮಂಡ್ಯ ಸೈಡ್ ಇರೋರಿಗೆ ಗೊತ್ತಿರುತ್ತೆ ಉಪ್ಸಾರು ಗಮ್ಮತ್ತೇನಂತ. ಸೊ ಬಿಸಿ ಬಿಸಿ ಮುದ್ದೆ ಜೊತೆ ಸೈಡಲ್ಲಿ ಒಂದು ಈರುಳ್ಳಿ, ಒಂದು ಸ್ವಲ್ಪ ನಿಂಬೆಹಣ್ಣು ಇಟ್ಕೊಂಡು ಸ್ವಲ್ಪ ಖಾರನ ಜಾಸ್ತಿ ಹಾಕ್ಕೊಂಡು ತಿಂತಾಯಿದ್ರೆ ಅದು ನಿಜವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು. ಸೊ ನಮ್ಮನೆ ಕಳ್ಳಿ ನಾನು ಇದೇ ಥರ ಮಾಡೋದು ಉಪ್ಸಾರನ್ನ. ಸೊ ಈ ವಿಡಿಯೋನ ಮೈಸೂರು ಮಂಡ್ಯ ಸೈಡ್ ಯಾರಾದರೂ ನೋಡ್ತಾ ಇದ್ದರೆ ನಿಮ್ಮ ಕಡೆ ಯಾವ ರೀತಿ ಉಪ್ಸಾರನ್ನ ಮಾಡ್ತೀರಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಒಂದು ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಬೇಕಾಗಿರೋ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಉಪ್ಸಾರನ್ನ ಇಷ್ಟಪಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಸೊ ಇದೇ ರೀತಿ ಮಂಡ್ಯ ಮೈಸೂರು ಸೈಡ್ ಮಾಡುವಂಥ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thanks for the watching. Please keep supporting me.